ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏನಿಲ್ಲ,
DK ಕೈ ಬಿಡು. DK Shivakumar ಇದ್ರೆ ಒಳ್ಳೇದಾಗತ್ತಾ, ಇಲ್ಲ ಸಿದ್ದರಾಮಯ್ಯ ಬಂದ್ರೆ ಕನ್ನಡಿಗರು ಒಳ್ಳೇದಾಗತ್ತಾ ಅನ್ನೋದು ಕೇಳಿ. ಎಲ್ಲ ಆಗುತ್ತಾ ಅಂತ ಹೇಳಿ.
ಇಲ್ಲ, ಸಿದ್ದರಾಮಯ್ಯನವರೇ ಮುಂದುವರೆದ್ರೆ ಒಳ್ಳೇದಾಗುತ್ತಾ ಅಥವಾ DK Shivakumar ಮುಖ್ಯಮಂತ್ರಿ ಆದ್ರೆ ಒಳ್ಳೇದಾಗುತ್ತಾ?
ವಾ,
ಚೆಂಡು
ಹೂವ ಹೂವ, ಕನ್ನಡಿಗರ ಕಿವಿಗೆ ಹೂವ, ಕನ್ನಡಿಗರ ಕಿವಿಗೆ ಹೂವ,
ಕಿವಿಗೆ ಹೂವು, ರಾಜ್ಯದ ಜನತೆಗೆ ಹೂವು, ಕರ್ನಾಟಕದ ಜನತೆಗೆ ಕಿವಿಗೆ ಹೂವು,
ರಾಜ್ಯದ ಜನತೆಗೆ ಹೂವು,
ಮಠ ಹಾಕ್ತಂತ ಮತದಾರರ ಕಿವಿಗೆ ಹೂವು,
ಚೊಂಬು ಹೂವ ಎರಡು ಒಟ್ಟಿಗೆ ಬಂದ್ಬಿಡ್ತಾರೆ.
ರಾಜ್ಯದ ಅಭಿವೃದ್ಧಿ ರಾಜ್ಯದ ಅಭಿವೃದ್ಧಿ ರಾಜ್ಯದ ಅಭಿವೃದ್ಧಿ, ಕುರ್ಚಿ ಕಿತ್ತಾಟ ನಿಲ್ಲಲಿ, ಕುರ್ಚಿ ಕಿತ್ತಾಟ ಕುರ್ಚಿ ಕಿತ್ತಾಟ ರಾಜ್ಯದ ಅಭಿವೃದ್ಧಿ ಹೇಳಿದ್ರು, ಅದಕ್ಕೆ ನಾವು ಕೇಳ್ತಾ ಇದ್ದೀವಿ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ನಿಲ್ಲಲಿ, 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 ನಿಲ್ಲಲಿ. ಅದಕ್ಕೆ ನಾವು ಕೇಳಿದೀವಿ.
ಅವ್ರು ಕೇಳಾದ್ಮೇಲೆ ಎಲ್ಲಾ ಕೂಡ ಚೊಂಬು ಮತ್ತೆ ಹೂವ ಬಂದಿದೆ.
ಯಾಕೆ ಒಳ್ಳೇದಾಗ್ಲಿ, ನಾವು ಯಾರು ಕೇಡ ಬಯಸಲ್ಲ ಬಿಜೆಪಿ ಕಾರ್ಯಕರ್ತರು.
ಒಳ್ಳೇದಾಗ್ಲಿ,
ಒಳ್ಳೇದಾಗ್ಲಿ, ಅವ್ರಿಗೆ ಶುಭ ಆಗ್ಲಿ. ಆದ್ರೆ ಅವ್ರ ಮಾತಿಗೆ ನಮ್ ಮೀರಬಾರ್ದು ಅಂತ ಹೇಳಿ ಅವರೇ ಹೇಳೋದ್ ಮಾತಿಗೆ ಗಿಣಿ ಶಾಸ್ತ್ರನ ಕೇಳಿದ್ದೀವಿ. ಭಾರತ್ ಮಾತಾ ಕಿ ಜೈ.
ಕನ್ನಡಿಗರಿಗೆ ಖಜಾನೆ ಖಾಲಿ ಖಾಲಿ.
ಕಾರ್ಯಕರ್ತರು ಯಾಕೆ ಗಿಣಿ ಶಾಸ್ತ್ರ ಕೇಳೋದು ಅಂತಂದ್ರೆ, ಕಳೆದ ವಾರ ಈ ರಾಜ್ಯದ ಚಿಕ್ಕ ದೊರೆ ಮುಂದೆ ದೊರೆ ಆಗ್ಬೇಕು ಅಂತ ಕನ್ಸ್ಕಾಣ್ತಾ ಅಥವಾ ಕನ್ಸ್ಕಾಣ್ತಾ ಇರುವಂತ ಚಿಕ್ಕ ದೊರೆ ಬೇಕಾದ್ರೂ ಹೋಗಿ ಅವ್ರು ಗಿಣಿ ಶಾಸ್ತ್ರ ಕೇಳ್ಕೊಳ್ಳಿ ಅಂತ ಹೇಳಿದ್ರು. ಆ ಉದ್ದೇಶಕ್ಕೋಸ್ಕರ ನಾವು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಚಿಕ್ಕ ದೊರೆ ಅವರ ಮಾತಿಗೆ ಗೌರವ ಇಟ್ಕೊಂಡು ನಾವು ಇವತ್ತು ಗಿಣಿ ಶಾಸ್ತ್ರ ಕೇಳಿದ್ದೀವಿ.
ಅದಕ್ಕೆ ಕೇಳಿದ್ವಿ. ನಾವು ಗಿಣಿ ಶಾಸ್ತ್ರ ಕೇಳ್ತಾ ಇದ್ದೀವಿ.
ನಾವೇನು ಯಾರೇ ಮುಖ್ಯಮಂತ್ರಿ ಆದ್ರೂ ಎಣ್ಣೆಯಿಂದ ಬಾಂಡ್ಲಿಗೆ, ಬಾಂಡ್ಲಿಂದ ಎಣ್ಣೆಗೆ ಬಿಸಿ ಎರಡು ಕಾವು ಒಂದೇ. ಆದ್ರೆ ಅವ್ರು ಹೇಳೋದ್ ಮಾತಿಗೆ ಗೌರವ ಕೊಟ್ಟು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ಗೌರವನ ಇಟ್ಟು ಗಿಣಿ ಶಾಸ್ತ್ರವನ್ನು ನಾವು ಕೇಳಿದ್ದೀವಿ.
ಗೌರವ ಕೊಟ್ಟು ಇವತ್ತು ನಾವು ಅವ್ರು ಹೇಳಿದರೆ ಅದಕ್ಕೆ ಅಭಿವೃದ್ಧಿ ಕಡೆ, ರಾಜ್ಯದ ಅಭಿವೃದ್ಧಿ ಕಡೆ, ರಸ್ತೆ ಗುಂಡಿಗಳನ್ನು ಕಸದ ಗುಂಡಿಗಳನ್ನು, ಅನ್ನದಾತರಿಗೆ ನ್ಯಾಯವನ್ನು, ಅನ್ನದಾತರಿಗೆ ನ್ಯಾಯವನ್ನು, ಗುತ್ತಿಗೆದಾರರಿಗೆ ಹಣವನ್ನು,
ಅಭಿವೃದ್ಧಿ ಕಡೆ ಗಮನ ಹರಿಸಿ, ಗಮನ ಹರಿಸಿ, ಗಮನ ಹರಿಸಿ, ಮುಚ್ಚಿಸಿ, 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 ಕೊಡಿಸಿ, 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 ಕೊಡಿಸಿ.
SC.
Bharat ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ. ಇದು ಗಿಣಿ ಶಾಸ್ತ್ರ. ಎಲ್ಲರಿಗೂ ಶುಭವಾಗ್ಲಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.